ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ನೀಲಿ ಬಣ್ಣದ Maruti Suzuki Alto ಗಾಡಿ ಕಳಿಸ್ಕೊಡಿದ್ರಲ್ಲ, ಕಾರು ಸೇಲ್ಗಿದೆ ಅಂತ.
ಹೌದು ಸರ್.
ಏನೈತ್ರಿ ಸರ್ ಮಾಡಲ್ಲು?
2008 ಸರ್.
2008 ಮಾಡಲ್ ಐತ್ರಿ?
ಹೌದು ಸರ್.
ಓಕೆ ಸರ್, ತಾವು ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
Fifth sir.
ಎಷ್ಟು, ಆರಾ?
ಐದು ಸರ್.
ಐದು ಓನರ್ ಆಗಿದ್ದಾರಾ?
ಹೌದು ಸರ್.
ಓಕೆ, ತೊಗೊಳೋರು ಆರು ಓನರ್ ಆಗ್ತಾರೆ.
ಹೌದು ಸರ್.
ರನ್ನಿಂಗಲ್ಲಿ ಎಷ್ಟು ಆಗೈತೆ ಸರ್ ಕಿಲೋಮೀಟ್ರು?
ಸರ್, ಲಕ್ಷ ಚಿಲ್ಲರೆ ಓಡಿದೆ.
1 ಲಕ್ಷ ಚಿಲ್ಲರೆ ಸರ್. ಇದು ಶೋರೂಮ್ ರೆಕಾರ್ಡ್ ಐತ್ರೆ, ಜೆನ್ಯೂನ್ ರನ್ನಿಂಗು?
ಇಲ್ಲ ಸರ್, ಮಾಮೂಲಿ ಎಲ್ಲ ಲೋಕಲಲ್ಲೇ ಮಾಡಿಸಿರೋದು, ಯಾಕೆಂದ್ರೆ ಫಿಫ್ತ್ ಓನರ್, ಹಾಂ.
ಹ್ಞೂ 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 ಓಕೆ ಸರ್. ಇನ್ನು ಟೈರ್ ಕಂಡೀಷನ್ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು, ಬ್ಯಾಕ್ ಸೈಡ್ದು, ಸ್ಟೆಪ್ನಿ ಇದೆ ಟೈರು?
ಫ್ರಂಟು ಹೊಸವಿದ್ದಾವೆ ಸರ್ ಎರಡು.
ಹಾಂ ರೀ.
ಬ್ಯಾಕು 40% ಇದೆ.
ಓಕೆ.
ಸ್ಟೂಲ್ಸ್ ಎಲ್ಲ ಇದೆ, ಸ್ಟೆಪ್ನಿ, ಜಾಕು ಎಲ್ಲ ಇದೆ.
ಹ್ಞೂ, ಓಕೆ ಸರ್. ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿರುವಂಥದ್ದು, FC, insurance ಗಾಡಿಗೆ?
ಸರ್, 3 ವರ್ಷ FC ಇದೆ.
ಓಕೆ.
ಜನವರಿವರೆಗೂ ಇನ್ಸೂರೆನ್ಸ್ ಇದೆ.
ಇನ್ಶೂರೆನ್ಸ್ ಕೂಡ ಜನವರಿ ತನಕ ರನ್ನಿಂಗ್ ಐತ್ರಿ?
ಹೌದು ಸರ್.
ಓಕೆ ಸರ್, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ ಸರ್?
ಚೆನ್ನಾಗಿದೆ ಸರ್, ಇಂಜನ್ ಎಲ್ಲ ಚೆನ್ನಾಗಿದೆ, ಬಾಡಿ ಲೈನು ಚೆನ್ನಾಗಿದೆ.
ಓಕೆ, ಇಂಜನ್ ಕೆಲಸ ಎಲ್ಲ ಮಾಡಿಸಿದ್ದೀರಾ ಏನು ಸೀಲ್ಡ್ ಇಂಜನಲ್ಲಿ ಇರೋದಾ?
Sealed engine sir.
ಇನ್ನೂ ಕೆಲಸಕ್ಕೆ ಬಂದಿಲ್ವ ಇಂಜನು?
ಇಲ್ಲ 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 ಸರ್.
ಓಕೆ ಸರ್, ತಮ್ಮದು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ?
ಇಲ್ಲ ಸರ್, ಏನಿಲ್ಲ.
ಫುಲ್ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರೆ?
ಹಾಂ, ಕ್ಲಿಯರ್ ಐತೆ ಸರ್.
ಓಕೆ ಸರ್, ಇಂಟೀರಿಯರ್ ಏನೇನು ಬರ್ತದೆ ಸರ್? ಯಾಕಂದರೆ ಪವರ್ ವಿಂಡೋ ಏನಾದರೂ ಬರುತ್ತಾ ಫ್ರಂಟ್ ಸೈಡು?
ಹಾಂ, ಇದೆ ಸರ್, ಇದೆ ಇದೆ ಇದೆ.
ಕೆಲವೊಬ್ಬರು ಹಾಕ್ಸಿರ್ತಾರೆ ಎಕ್ಸ್ಟ್ರಾ ಫಿಟೆಡು.
ಪವರ್ ವಿಂಡೋ ಇದೆ ಎರಡು.
ಓಕೆ.
Power steering.
ಹಾಂ.
ಸೆಂಟ್ರಲ್ ಲಾಕ್ ಇದೆ.
ಓಕೆ.
ಸಿಸ್ಟಮ್ ಇದೆ.
ಓಕೆ.
ಸಿಸ್ಟಮ್ಗೆ ಇದು ಸಬ್ ವೂಫರ್ ಹಾಕ್ಸಿದ್ದೀವಿ.
ಸಬ್ ವೂಫರ್ ಸಮೇತ ಹಾಕ್ಸಿದಾರಾ?
ಹೌದು sir.
Okay.
Wheel cap, visor ಎಲ್ಲ ಇದೆ. ಫ್ರಂಟ್ ಎರಡು LED light ಹಾಕ್ಸಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆ ಸರ್.
Okay sir, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಸು?
ಹಾಂ, ಹೇಳಿ ಸರ್. ಸರ್, 1.40 ಹೇಳ್ತೀನಿ, 5,000 ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಓಕೆ, ಮಾಡಲ್ ಬಂದುಬಿಟ್ಟು 2008 ಮಾಡಲು, ತಾವು ಐದನೇ ಓನರು, ಗಾಡಿ ತೊಗೊಳೋರು ಆರನೇ ಓನರ್ ಆಗ್ತಾರೆ.
ಹೌದು.
ಓಕೆ, ತಾವು ಹ್ಯಾಗೆ ಬೇಕು ಹಾಗೆ ಎಕ್ಸ್ಟ್ರಾ ಫಿಟೆಡ್ ಮಾಡಿಸ್ಕೊಂಡಿದ್ದೀರಾ ತಮಗೆ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ.
ಹೌದು ಸರ್.
ಈಗ ರೇಟ್ ಹೇಳಕತ್ತಿದ್ದು 1,40,000 ಹೇಳಕತ್ತೀರಿ, ಅದರಲ್ಲಿ ಒಂದು 4-5 ಸಾವಿರ ರೂಪಾಯಿ ಇವಾಗ ನೀವು ನೆಗೋಷಿಯೇಟ್ ಮಾಡಿಕೊಟ್ರು 1.35 ಕೊಡ್ತೀರಾ?
ಹೌದು ಸರ್.
ಓಕೆ ಸರ್, ಇದೇನು 1,35,000 ಸರ್, ಇದು ಫೈನಲ್ ರೇಟ್ ಆಗಿರುತ್ತಾ, ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುವಂಥದ್ದು? ಯಾಕಂದರೆ ಓನರ್ ಬೇರೆ ಐದಾಗಿದಾರಲ್ಲ, ಅದಕ್ಕೋಸ್ಕರ ಒಂದು ನೋಡಿ ಕೊಡಬೇಕಂತ ನಮ್ಮ.
ಬಂದರೆ ಒಂದು ನಿಮ್ಮ ಕಡೆಯಿಂದ ಬಂದು ಇನ್ನೂ ಒಂದು 2,000 ರೂಪಾಯಿ ಕಡಿಮೆ ಮಾಡಿಕೊಡ್ತೀನಿ ಸರ್.
ಓಕೆ, ಅರೌಂಡ್ ಒಂದು 1,30,000 ತನಕ ಕೊಡೋಕೆ ಆಗುತ್ತಾ?
CC ಸರ್?
1,30,000 ತನಕ ಕೊಡೋಕ್ಕಾಗುತ್ತಾ?
ಆಗುತ್ತೆ, ತಿರ್ಗಿ ಏನು ಬಾರ್ಗಿಂಗ್ ಮಾಡಬಾರ್ದು ಅಷ್ಟೇ, ಇನ್ನೇನಿಲ್ಲ. CC condition.
ಏನು ಸರ್?
ಕೊಡ್ತೀವಿ ಸರ್, ಅದೇ ತಿರ್ಗಿ ಏನು ಇಲ್ಲಿ ಬಂದು ಬಾರ್ಗಿಂಗ್ ಇಲ್ಲ, ಫಿಕ್ಸ್ ರೇಟ್ ಅಷ್ಟೇ.
ಫಿಕ್ಸ್ ರೇಟ್ 1,30,000ನಾ?
ಹೌದು sir, CC condition.
Okay sir, ಗಾಡಿ ಇರೋಂಥ ಲೊಕೇಶನ್ ರೀ?
ಸರ್, ತುಮಕೂರಿಂದ 20 ಕಿಲೋಮೀಟ್ರ್ ಆಗುತ್ತೆ, ಕೊರಟಗೆರೆ ಅಂತ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆಯಾ ಸರ್?
ಹೌದು ಸರ್.
ಓಕೆ, ನೋಡಿ ಅಪ್ಲೋಡ್ ಮಾಡಿರ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ. ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ಹೆಚ್ಚಿಗೆ ಮಾಡಿ ಕೊಡೋ ಪ್ರಯತ್ನ ಮಾಡಿ. ನೀವು 1,30,000 ಫೈನಲ್ ರೇಟ್ ಅಂತ ಇದ್ದರೆ ಬಾರ್ಗಿಂಗ್ ಏನು ಮಾಡೋಂಗಿಲ್ಲ, ಫೈನಲ್ ರೇಟ್ ಅದು.
ಹೌದು ಸರ್.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಆದಷ್ಟು ಇದು ಮಾಡಿಕೊಡಿ. Thank you sir.
ಆಯಿತು ಸರ್, ಓಕೆ ಸರ್.